ನಾನು ಆಯಿಷಾ ಅನ್ನೋ ಪಾತ್ರ ಮಾಡಿದ್ದೀನಿ. ಸಿನಿಮಾ ಬಗ್ಗೆ ಅನುಭವ ಹೇಳಬೇಕಂದ್ರೆ, ಮೊದಲನೇದಾಗಿ ಈ ಪಾತ್ರ ನನಗೆ ಸಿಕ್ಕಿದಾಗ ಇದನ್ನು ನಿಭಾಯಿಸ್ಬೋದಾ ಅಂತ ನನಗೆ ನನ್ನ ಮೇಲೆ ನನಗೆ ಅನುಮಾನ ಇತ್ತು. ಬಟ್ ರಂಜಿತ್ ಸರ್ ಕೊಟ್ಟಿದ್ದ ಪ್ರೋತ್ಸಾಹದಿಂದ, ಅವರು ನನಗೆ ಸಪೋರ್ಟ್ ಮಾಡಿರೋದ್ರಿಂದ, ಫಸ್ಟ್ ಡೇ ಶೂಟ್ ಆದಮೇಲೆ, ನಾವು ಕೆಲವೊಂದು ಸೀನ್ಸ್ಗಳಾದಮೇಲೆ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ನಾನು ಈ ಪಾತ್ರ ಮಾಡಬಹುದು ಅಂತ. ಹಾಗಾಗಿ ಈ ಪಾತ್ರನ ನಿಭಾಯಿಸೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪ್ರತಿಯೊಬ್ಬರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀರೋ ಅವ್ರದ್ದು ಮೊದಲನೇ ಸಿನಿಮಾ ಆದರೂ ಕೂಡ ಅವರು ಅಷ್ಟು ಗೊತ್ತಾಗಲ್ಲ ಸ್ಕ್ರೀನ್ ಮೇಲೆ, ನೀವು ನೋಡಬಹುದು. ಅವರು ಕೂಡ ತುಂಬ ಚೆನ್ನಾಗಿ ಟ್ರೈನ್ ಆಗಿ ಟ್ರೈನ್ ಮಾಡಿಕೊಂಡು ಮೂವಿ ಮಾಡಿದ್ದಾರೆ. ಸೊ ಇಲ್ಲಿ ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ಅವ್ರದ್ದೇ ಆದ ಪ್ರಾಮುಖ್ಯತೆ ಇದೆ. ಆ, ಕೆಂಪನಹಳ್ಳಿ ಅಂದರೆ ಸುನೀತಾ ಅವ್ರದ್ದು ಕ್ಯಾರೆಕ್ಟರ್ ಆಗಿರ್ಬೋದು, ಮತ್ತು ರಮೇಶ ಅಣ್ಣ ಅವ್ರದ್ದು ಕ್ಯಾರೆಕ್ಟರ್ ಆಗಿರ್ಬೋದು, ಪ್ರತಿಯೊಂದು ಕ್ಯಾರೆಕ್ಟರ್ ಬಂದಾಗ ಅವ್ರ ಡೈಲಾಗ್ಸ್ಗೆ, ಅವರ ಒಂದು ಸೀನ್ಗೆ ಪ್ರತಿಯೊಬ್ಬರಿಗೂ ರಿಯಾ ಪ್ರತಿಯೊಬ್ಬರದ್ದು ರಿಯಾಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಇವತ್ತು ಮೂವಿ ರಿಲೀಸ್ ಆಗಿದೆ, ತುಂಬ ಖುಷಿ ಇದೆ. ಎಲ್ಲರೂ ಬಂದು ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಬೇಕು ಅಂತ ಕೇಳ್ಕೊತೀನಿ.
ಮನೆಯವರೆಲ್ಲ ನೋಡ್ಬೋದಾ ಇದನ್ನ, ಫ್ಯಾಮಿಲಿ ಸಮೇತ?
ಹೌದು. ಹಾಂ, ಹೌದು. ನಮ್ಮ ಸಿನಿಮಾಗೆ you certificate ಬಂದಿದೆ. ಅಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರು ಪ್ರೂ ಅಲ್ಲಿ ವ- ಆ ಒಂದು ಏಜ್ ಅಷ್ಟು ಪ್ರತಿಯೊಬ್ಬರು ನೋಡ್ಬೋದು. ಫ್ಯಾಮ್ಲಿ ಸಮೇತ ನೋಡುವಂತಹ ಸಿನಿಮಾ. ಇಲ್ಲಿ ಸಿನಿಮಾ ನೋಡ್ಬೇಕಾದ್ರೆ ಯಾರಿಗೂ ಹಿಡ್ಸು ಮುಡ್ಸು ಅನ್ನೋ ಥರ ಯಾವುದೇ ರೀತಿ ಫೀಲ್ ಆಗಲ್ಲ. ಆ, ನೀವೆಲ್ಲರೂ ಫ್ಯಾಮ್ಲಿ ಸಮೇತ ಬಂದು ನಮ್ಮ ಸಿನಿಮಾನ ನೋಡ್ಬೋದು.
ದುಡ್ಡಿಗೇನ್ ಮೋಸ ಇಲ್ವಾ ಫಿಲಮ್ ಬಂದ್ರೆ?
ಇಲ್ಲ, ನಿಮಗೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋ ಫೀಲಿಂಗ್ ಅಂತೂ ನಮ್ಮ ಸಿನಿಮಾ ಕೊಡತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thank you sir. Okay.